ಕನ್ನಡಿಗರ ಮತ್ತೆ ಅಭಿಮಾನಿಗಳ ಕೆಂಗಣ್ಣಿಗೆ ಒಂಥರ ಗುರಿಯಾದಂಗೆ ಆಗಿದೆ ಎಲ್ಲರಿಗೂ ಕೂಡ ನೋವಾಗಿದೆ ಪ್ರತಿಯೊಬ್ಬರಿಗೂ ಕೂಡ ಸರ್ ಏನ್ ಹೇಳಕ್ಕೆ ನೀವು ಎಲ್ಲ ಒಂದೇ ಕುಟುಂಬದವ್ರ ತರ ಇದ್ದೀರಿ ನೀವು ಚೈಲ್ಡ್ ಹುಡ್ ಇಂದ ನೋಡಿರ್ತೀರಾ ಅಂತ ಅನ್ಸುತ್ತೆ ವಿಷ್ಣು ಸರ್ ಸೊ ನಿಮ್ಗೆ ಎಷ್ಟು ನೋವಾಯಿತು ಅಂತ ಇಲ್ಲ ಇದು ಏನು ಅನ್ಸುತ್ತೆ ನನಗೆ ನನಗೆ ಪರ್ಸ್ನಲಿ ನನಗೆ ಗೊತ್ತಿಲ್ಲ ಬೇರೆದೇನು ಅಂತ ನನಗೆ ಪರ್ಸ್ನಲಿ ನನಗೆ ದಾದಾ ಇಲ್ಲಿದ್ದಾರೆ ನಾನು ಅವ್ರನ್ನ ಇಲ್ಲಿ ಇಲ್ಲಿ ಇಟ್ಕೊಂಡು ನಾನು ಇಲ್ಲೇ ಅವ್ರನ್ನ ಪೂಜಿಸ್ತೀನಿ ನಾನು ಇಲ್ಲೇ ಅವ್ರನ್ನ ಗೌರವಿಸ್ತೀನಿ ಒಂದು ಜಾಗ ಒಂದು ಯಾವುದೋ ಒಂದು ಇದಕ್ಕೋಸ್ಕರ ಅವರ ಸ್ಥಾನನ ಎಲ್ಲಿಂದೋ ತಗೊಂದು ಕೆಳಗಡೆ ಇಡೋಕ್ಕೆ ನನಗೆ ಖಂಡಿತವಲ್ಲ ನನಗೆ ಇಷ್ಟ ಇಲ್ಲ ಅದು ಹಾಗಾಗಿ ಇವತ್ತು ಅದೊಂದು ಕೋರ್ಟ್ ಆರ್ಡರ್ ಅಂತಂದರೆ ನಾವೆಲ್ಲ ರೆಸ್ಪೆಕ್ಟ್ ಮಾಡಲೇಬೇಕು ನಾನು ಅದ್ರ ಬಗ್ಗೆ ಕಮೆಂಟು ಮಾಡೋಕ್ಕಾಗಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಬಟ್ ನನಗೆ ನಾನು ಎಲ್ಲಿದ್ದೀನೋ ಅಲ್ಲಿಂದ ನಾನು ದಾದನ ಪ್ರೀತಿಸ್ತೀನಿ ನಾನು ಎಲ್ಲಿದ್ದೀನೋ ಅಲ್ಲಿಂದ ಅವ್ರ ಮೇಲೆ ಭಕ್ತಿ ತೋರಿಸ್ತೀನಿ ಈಗ ಅದು ಮೈಸೂರಿನಲ್ಲಿದೆಯಾ ಅಲ್ಲಿ ಅದ ಅದನ್ನೇ ದಿ ಬೆಸ್ಟ್ ಮಾಡ್ತೀವಿ ಅದನ್ನೇ ಚೆನ್ನಾಗಿ ವೈಭವೀಕರಣ ಮಾಡಿ ಅದೇ ದಿ ಬೆಸ್ಟ್ ಪ್ಲೇಸ್ ಅನ್ನ ಹತ್ರನೂ ಫೀಲ್ ಮಾಡ್ಬೋದು ನನಗೆ ಯಾಕೋ ಪ್ರತಿ ಸತ್ತಿನೂ ಈ ಥರದ್ದೇನೋ ಒಂದು ವಿಷಯ ಮಾಡಿ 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 ನಾವು ದಾದನ್ಗೆ ಅವಮಾನ ಮಾಡ್ತಿದ್ದೀವ ಅವ್ರನ್ನೇ ತಗೊಂಬಂದು ತಗೊಂಬಂದು ಇಲ್ಲಿ ಇಳಿಸ್ತಾ ಇದೀವ ಅಂತ ನನಗೆ ಆ ನೋವು ಜಾಸ್ತಿ ಇದೆ ಹೊರತು ಇವ್ರು ಯಾವುದು ಕೋರ್ಟ್ ಆರ್ಡರ್ನ ಫಾಲೋ ಮಾಡಿದಾರ ಮಾಡಿಲ್ವಾ ಅದೆಲ್ಲ ನನಗೆ ಗೊತ್ತಿಲ್ಲ ಎಲ್ಲೋ ಅವ್ರಿಗೆ ನಾವು ಸೆಲೆಬ್ರೇಟ್ ಮಾಡಬೇಕು ಅವ್ರನ್ನ ಮೆರೆಸ್ಬೇಕು ಅಂತ ಅಭಿಮಾನಿಗಳಾಗಿ ನಾವು ಯೋಚನೆ ಬಿಟ್ಟು ಬರೀ ಈ ತರದಲ್ಲೇ ಅವ್ರ ಹೆಸರುಗಳನ್ನ ತಗೊಂಡ್ಬರ್ತಾ ಇದೀವಿ ಅನ್ನೋದು ಒಂದು ನೋವು ನನಗೆ ಸರಿ ಈಗ ಅಭಿಮಾನಿಗಳು ಹೇಳ್ತಾ ಇರೋದು ಕನ್ನಡ ಚಿತ್ರರಂಗ ಒಂದಾಗ್ತಾ ಇದ್ರೆ ಇವತ್ತು ಆ ಈ ತರ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಇಲ್ಲ ಏನು ಗೊತ್ತಾ ಏನೇನು ನಡೆದಿದೆ ಅನ್ನೋ ಅಂತ ಅನ್ನೋದು ಇದು ಹಲವಾರು ವರ್ಷಗಳಿಂದ ಹಾ ಹಾಕೊಂಬಂದಿರೋದು ಎಲ್ಲರೂ ಶ್ರಮ ಪಟ್ಟಿದ್ದಾರಮ್ಮ ಯಾರೂ ಒಬ್ಬ ಇದು ಮಾಡಿಲ್ಲ ಇವರು ಮಾಡಿಲ್ಲ ಅಂತ ಯಾರ ಮೇಲೂ ಬೆಟ್ಟ ಮಾಡಿ ತೋರ್ಸೋಕ್ಕಾಗಲ್ಲ ಚಿತ್ರರಂಗ ಬಿಡಿಮ್ಮ ಲಕ್ಷಾಂತರ ಜನ ಅಭಿಮಾನಿಗಳೇ ನಾವೇ ಇದ್ದೀವಿ ನಾವೇ ನಿಂತ್ಕೊಂಡಿಲ್ವ ಇದಕ್ಕೆ ಅದಕ್ಕಿಂತ ಒಂದು ಪವರ್ ಬೇಕಾ ಅಭಿಮಾನಿಗಳಿಗಿಂತ ಒಂದು ಪವರ್ ಬೇಕಾ ಚಿತ್ರರಂಗ ಇರುತ್ತೆ ಅಭಿಮಾನಿಗಳ ಮೇಲೆ ಇನ್ನೇನು ಚಿತ್ರರಂಗ ಮಾಡುತ್ತೆ ಅಭಿಮಾನಿಗಳಿಗಿಂತ ಏನು ಪವರ್ ಇದೆ ನಮಗೆ ಬಟ್ ಆದರೂ ಕೂಡ ಅವ್ರ ಮನೆಯವ್ರು ಆಗಿರ್ಬೋದು ಚಿತ್ರರಂಗ ಆಗಿರ್ಬೋದು ಯಾವಾಗ ಯಾವಾಗ ಇದಕ್ಕೆ ಏನೇನು ಎಫರ್ಟ್ ಹಾಕ್ಬೇಕು ಎಲ್ಲಾನು ಹಾಕ್ಕೊಂಬಂದಿದ್ದಾರೆ ಬಟ್ ಅದು ಎಲ್ಲಿ ಮಿಸ್ಟೇಕ್ ಆಗಿದೆಯೋ ಏನೋ ಅದು ಕೋರ್ಟಿಂದ ಆರ್ಡರ್ ಬಂದಿದೆ ಹೈಕೋರ್ಟಿಂದನೇ ಆರ್ಡರ್ ಅಂತ ಹೇಳ್ತಿದ್ದಾರೆ ಇವತ್ತು ಸೊ ಇದು ನಾನು ಹೇಳ್ತಾ ಇರೋದು ಅದನ್ನೇ ಮತ್ತೆ ನಾವೇನೋ ಅದನ್ನು ತುಂಬ ಅದ್ರ ಬಗ್ಗೆ ಸುತ್ತಾಡ್ತಾ ಸುತ್ತಾಡ್ತಾ ದಿನ ಹೆಸರನ್ನ ತೊಗೊಂಬಂದು ತಗೊಂಬಂದು ತಗೊಂಬ ತೊಗೊಂಬಂದು ಅಲ್ಲಿಗೆ ತರ್ತಾ ಇದ್ದೀವಿ ಹೊರತು ಎಲ್ಲ ನಾವು ನೆಕ್ಸ್ಟ್ ಲೆವೆಲ್ ಮೆರ್ಸ್ಬೇಕಲ್ವಾ ಅದನ್ನು ಅನ್ನೋದೇ ನನಗನಿಸ್ತದೆ ಇಲ್ಲ ಸರ್ ಅದೇ ಹೇಳ್ತಲ್ವಾ ಅವ್ರ ಮನೆಯವ್ರಿಗೆ ಅವ್ರ ಅವ್ರೂ ಯಾರಿಗೂ ಇಷ್ಟ ಸರ್ ಮಾಡಬಾರ್ದು ಇರುತ್ತಾ ಇವಾಗ ಭಾರತೀಯಮ್ಮ ಆಗಿರಲಿ ಅನಿರುದ್ಧವರಾಗಿರಲಿ ಅವ್ರಿಗೆ ಅವ್ರಿಗೆ ಬೇಡ ಇದು ನಮಗೇನಿದು ಅಂತ ಅಂತ ಅನಿಸಿರುತ್ತಾ ಎಲ್ಲ ಎಫರ್ಟ್ ಹಾಕಿರ್ತಾರೆ ಅವ್ರೂ ಏನೇನು ಮಾಡಬೇಕು ಎಲ್ಲನೂ ಮಾಡಿರುತ್ತೆ ಅದೇ ಹೇಳ್ತಿಲ್ವಾ ಇದ್ರಲ್ಲಿ ಏನೇನು ಟೆಕ್ನಿಕಾಲಿಟೀಸ್ ಇರುತ್ತೋ ನಮ್ಮನ್ನೆಲ್ಲ ಮೀರಿದ ಏನು ಒಳಗಡೆ ಇರುತ್ತೆ ನಾವು ಹೊರಗಡೆ ನೋಡ್ತಾ ಇರ್ತೀವಿ ಅಷ್ಟೇ ಅವ್ರು ಪ್ರತಿದಿನ ಅದರಲ್ಲೇ ಅದ್ರ ಬಗ್ಗೆ ನೋಡ್ತಿರ್ತಾರೆ ಪ್ರತಿದಿನ ಅದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ ಸೊ ಎಲ್ಲ ಎಫರ್ಟ್ಸ್ ಹಾಕಿದ್ದಾರೆ ಸರ್ ಇವತ್ತು ನಾನು ಹೇಳ್ತಾರ್ದು ಏನಿದೆ ಅದನ್ನು ಏನು ಬೆಸ್ಟ್ ಮಾಡೋಣ ಅದನ್ನು ಹೆಂಗೆ ನಾವು ಚೆನ್ನಾಗಿ ನೋಡ್ಕೊಂಡು ಅನ್ನೋದ್ರ ಮೇಲೆ ನಾವು ಇರಬೇಕೇ ಹೊರತು ಬೇರೆ ಯಾವುದನ್ನೂ ಅದನ್ನು ಕಾಂಪ್ಲಿಕೇಟ್ ಮಾಡ್ತಾ ಅಥವಾ ಅದನ್ನು ನನಗೆ ಅದೇ ಬೇಜಾರು ಸರ್ ಅಷ್ಟೇ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು